ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಹಂಚಿಕೊಳ್ಳುತ್ತಿರುವುದು ಭಾರತದಲ್ಲಿಯೇ ಅತ್ಯಂತ ಪವಿತ್ರ ಹಬ್ಬ, ವಿಶ್ವದಾದ್ಯಂತ ಭಕ್ತರನ್ನು ಆಕರ್ಷಿಸುವ ಅತ್ಯಂತ ಪ್ರಸಿದ್ಧ ಹಬ್ಬ ಪೂರಿಯ ಜಗನ್ನಾಥ ರಥಯಾತ್ರೆ 2025 ಬಗ್ಗೆ. ಈ ಬಾರಿ ರಥಯಾತ್ರೆ 2025ರ ಜೂನ್ 27ರಂದು ಶುಕ್ರವಾರ ನಡೆಯಲಿದೆ. ರಥಯಾತ್ರೆಯ ಸ್ಥಳ ಮತ್ತು ದಿನಾಂಕ ನೋಡದಾದರೆ, ಸ್ಥಳ ಪುರಿ, ಒಡಿಶಾ. ದಿನಾಂಕ ಜೂನ್ 25, 2025, ಶುಕ್ರವಾರ. ಇತಿಹಾಸ ಮತ್ತು ಪೌರಾಣಿಕ ಮಹತ್ವ ನೋಡದಾದರೆ, ಈ ಯಾತ್ರೆಯಲ್ಲಿ ಭಾಗವಹಿಸುವವರು ಭಗವಾನ್ ಜಗನ್ನಾಥ, ಶ್ರೀಕೃಷ್ಣ, ಭಗವಾನ್ ಬಲಭದ್ರ ಅವನ ಸಹೋದರ, ದೇವಿ ಸುಭದ್ರೆ ಅವನ ಸಹೋದರಿ. ಈ ಯಾತ್ರೆಯು ಜಗನ್ನಾಥ ದೇವಾಲಯದಿಂದ ಗುಂಡಿಚಾ ದೇವಾಲಯದವರೆಗೆ ನಡೆಯುತ್ತದೆ. ಇದು ದೇವರ ಅತ್ತೆಯ ಮನೆ ಎಂದು ಪರಿಗಣಿಸಲಾಗುತ್ತದೆ. ಈ ಯಾತ್ರೆ ಶತಮಾನಗಳಿಂದ ನಡೆದುಕೊಂಡು ಬರುತ್ತಿದ್ದು, ಪುರಾಣಗಳ ಪ್ರಕಾರ ಭಗವಾನ್ ಜಗನ್ನಾಥನು ವರ್ಷದಲ್ಲಿ ಒಂದು ಬಾರಿ ತಮ್ಮ ಅತ್ತೆಯ ಮನೆಗೆ ಭೇಟಿ ನೀಡುತ್ತಾರೆ. ಈ ಸಮಯದಲ್ಲಿ ದೇವರು ಭಕ್ತರಿಗೆ ದರ್ಶನ ನೀಡಲು ದೇವಸ್ಥಾನದ ಹೊರಗೆ ಬಂದು ಜಗತ್ತಿನ ನಾಥನು ಜನಸಾಮಾನ್ಯರ ನಡುವೆ ತಿರುಗಿ ಆಶೀರ್ವದಿಸುತ್ತಾರೆ. ಇಲ್ಲಿ ರಥಗಳ ರಚನೆ ಮತ್ತು ಮಹತ್ವ ನೋಡದಾದರೆ, ಜಗನ್ನಾಥ ರಥಯಾತ್ರೆಯು ಒಡಿಶಾ ರಾಜ್ಯದ ಪುರಿ ಎಂಬ ಪವಿತ್ರ ಕ್ಷೇತ್ರದಲ್ಲಿ ಜಗನ್ನಾಥ ದೇವಸ್ಥಾನದಿಂದ ಪ್ರಾರಂಭವಾಗುತ್ತದೆ. ಇಲ್ಲಿ ಭಗವಾನ್ ಕೃಷ್ಣನು ಜಗನ್ನಾಥನ ರೂಪದಲ್ಲಿ ಜೊತೆಗೆ ತಮ್ಮ ಸಹೋದರ ಬಲಭದ್ರ ಮತ್ತು ಸಹೋದರಿ ಸುಭದ್ರೆಯ ಜೊತೆಯಿರುತ್ತಾರೆ. ಈ ಯಾತ್ರೆಯ ಹಿಂದಿರುವ ಕಥೆ ಏನೆಂದರೆ, ಭಗವಾನ್ ಜಗನ್ನಾಥನು ತಮ್ಮ ಜನ್ಮಭೂಮಿ ಮಥುರಾ ಮತ್ತು ಕುಟುಂಬವನ್ನು ನೆನೆಸಿಕೊಂಡು ವರ್ಷದಲ್ಲಿ ಒಂದು ಬಾರಿ ತಮ್ಮ ಅಕ್ಕ ತಂಗಿ ಜೊತೆಗೆ ಹೊರಹೊಮ್ಮುತ್ತಾರೆ ಎಂಬ ನಂಬಿಕೆಯಿದೆ. ಈ ಪ್ರಯಾಣವೇ ರಥಯಾತ್ರೆಯಾಗಿದೆ. ಈ ರಥಗಳು ವಿಶಿಷ್ಟವಾದ ಮರಗಳಿಂದ ನಿರ್ಮಿಸಲ್ಪಟ್ಟಿರುತ್ತವೆ. ಪ್ರತಿ ದೇವರಿಗೂ ಭಿನ್ನವಾದ ಭವ್ಯವಾದ ರಥ ಇರುತ್ತದೆ. ಜಗನ್ನಾಥನ ರಥ ನಂದಿಘೋಷ 16 ಚಕ್ರಗಳು, ಬಲಭದ್ರನ ರಥ ತಲಧ್ವಜ 14 ಚಕ್ರಗಳು, ಸುಭದ್ರೆಯ ರಥ ದರ್ಪದಲನ 12 ಚಕ್ರಗಳು. ಪ್ರತಿ ರಥವು ವಿಶಿಷ್ಟವಾಗಿ ಅಲಂಕರಿಸಲ್ಪಟ್ಟು ಸಾವಿರಾರು ಭಕ್ತರು ಅದನ್ನು ಎಳೆಯುತ್ತಾರೆ. ರಥಯಾತ್ರೆಯ ವಿಶೇಷತೆಗಳು ನೋಡದಾದರೆ, ಈ ಯಾತ್ರೆಯು ಪ್ರತಿ ವರ್ಷ ಆಷಾಢ ಮಾಸದ ಶುಕ್ಲಪಕ್ಷದ ದ್ವಿತೀಯ ತಿಥಿವೇ ಆರಂಭವಾಗುತ್ತದೆ. ಮೂರು ಭಿನ್ನ ಭಿನ್ನ ಮತ್ತು ಭವ್ಯ ರಥಗಳು ಇರುತ್ತವೆ. ಜಗನ್ನಾಥನ ರಥವು ನಂದಿಘೋಷ ಕೆಂಪು ಮತ್ತು ಹಳದಿ ಬಣ್ಣದ ರಥವಾಗಿರುತ್ತದೆ. ಬಲಭದ್ರನ ರಥವು ತಲಧ್ವಜ ನೀಲಿ ಮತ್ತು ಕೆಂಪು ಬಣ್ಣದ ರಥವಾಗಿರುತ್ತದೆ. ಸುಭದ್ರೆಯ ರಥವು ದರ್ಪದಲನ ಹಸಿರು ಮತ್ತು ಕೆಂಪು ಬಣ್ಣದ ರಥವಾಗಿರುತ್ತದೆ. ಈ ರಥಗಳನ್ನು ಸಾವಿರಾರು ಭಕ್ತರು ತಮ್ಮ ಕೈಗಳಿಂದ ಎಳೆಯುತ್ತಾರೆ. ಇದು ಅತ್ಯಂತ ಪುಣ್ಯಕರವಾದ ಕರ್ಮ ಎಂದು ಭಕ್ತರು ನಂಬುತ್ತಾರೆ.
ಈ ವರ್ಷದ ಪವಿತ್ರ ದಿನಗಳು ನೋಡದಾದರೆ, ಜುಲೈ 6, 2025 ರಥಯಾತ್ರೆ ಪ್ರಾರಂಭ, ರಥದ್ವಿತೀಯೆ. ಜುಲೈ 14 ಬಹುಡಾ ಯಾತ್ರೆ ಮರುಪ್ರಯಾಣ, ದೇವರುಗಳು ಗುಂಡಿಚಾ ಮಂದಿರದಿಂದ ಮತ್ತೆ ತಮ್ಮ ಮೂಲ ದೇವಾಲಯಕ್ಕೆ ಹಿಂದಿರುಗುತ್ತಾರೆ. ಜುಲೈ 15 ಸುನಾಭೇಸ ಜಾತ್ರೆ, ದೇವರಿಗಳಿಗೆ ಸೌಂದರ್ಯವರ್ಧಿತ ಆಭರಣಧಾರಣೆ. ಮುಂದೆ ಆಧ್ಯಾತ್ಮಿಕ ಮಹತ್ವ ತಿಳಿಯೋಣ. ಜಗನ್ನಾಥ ರಥಯಾತ್ರೆಯು ಸಮಾನತೆ ಮತ್ತು ಭಕ್ತಿಗೆ ಪ್ರತೀಕ. ರಾಜರಿಂದ ಸಾಮಾನ್ಯ ಜನರೆಲ್ಲರೂ ದೇವರನ್ನು ಸಮಾನವಾಗಿ ಸೆಳೆಯುತ್ತಾರೆ. ರಥ ಎಳೆಯುವುದು ಅಂದರೆ ದೇವರನ್ನು ತಮ್ಮ ಹೃದಯದೊಳಗೆ ಸೆಳೆಯುವುದು ಎಂಬುದರ ಪ್ರತೀಕ. 2025ರ ವಿಶೇಷತೆಗಳು ನೋಡದಾದರೆ, ಈ ವರ್ಷ 2025ರಲ್ಲಿ ಪುರಿ ನಗರದಲ್ಲಿ ಭದ್ರತಾ ಕ್ರಮಗಳನ್ನು ಬಿಗಿತಗೊಳಿಸಲಾಗಿದೆ. ಲಕ್ಷಾಂತರ ಜನರು ದೇಶದ ವಿವಿಧ ಭಾಗಗಳಿಂದ ಭೇಟಿ ನೀಡುತ್ತಿದ್ದಾರೆ. ಈ ದರ್ಶನ ಲೈವ್ ಸ್ಟ್ರೀಮಿಂಗ್ ಸೌಲಭ್ಯವನ್ನು ಒದಗಿಸಲಾಗುತ್ತದೆ. ಆಧ್ಯಾತ್ಮಿಕ ಮಹತ್ವ: ಜಗನ್ನಾಥ ರಥಯಾತ್ರೆ ದೇವರ ಬಾಗಿಲು ಎಲ್ಲರಿಗೂ ತೆರೆದಿರುತ್ತದೆ ಎಂಬ ಸಂದೇಶ ನೀಡುತ್ತದೆ. ರಾಜರು ಸಾಮಾನ್ಯರಂತೂ ಸಹ ಎಲ್ಲರೂ ಸಮಾನರು. ಈ ಯಾತ್ರೆಯಲ್ಲಿ ಭಾಗವಹಿಸುವುದು ಒಂದು ಆಧ್ಯಾತ್ಮಿಕ ಪವಿತ್ರತೆ ಮತ್ತು ಶ್ರದ್ಧಾಶಕ್ತಿಯ ಅನುಭವ. ಇಲ್ಲಿ ಭಕ್ತರ ಭಾವನೆಗಳು, ಹಿರಿಯರು, ಮಕ್ಕಳು, ಮಹಿಳೆಯರು ಎಲ್ಲರೂ ಭಕ್ತಿಭಾವದಿಂದ ಜಗನ್ನಾಥನ ನಾಮಜಪದಿಂದ, ಜೈ ಜಗನ್ನಾಥ್ ಘೋಷಣೆಗಳಿಂದ ಪುರಿ ನಗರವನ್ನು ಹಬ್ಬದ ದೀಪದಲ್ಲಿ ಮುಳುಗಿಸುತ್ತಾರೆ. ಈ ರಥಯಾತ್ರೆ ಕೇವಲ ಧಾರ್ಮಿಕ ಆಚರಣೆಯಲ್ಲ, ಇದು ಭಕ್ತಿಯ ಉತ್ಸವ, ಮಾನವೀಯತೆಗೆ ಸಲ್ಲುವ ಶ್ರದ್ಧೆ, ನಂಬಿಕೆ ಮತ್ತು ದೇವರೊಂದಿಗೆ ಹೊಂದುವ ಆತ್ಮೀಯ ಸಂಬಂಧದ ಪ್ರತೀಕವಾಗಿದೆ. ನೀವು ಈ ವರ್ಷ 2025 ರಥಯಾತ್ರೆಯಲ್ಲಿ ಭಾಗವಹಿಸಲು ಯೋಚಿಸುತ್ತಿದ್ದೀರಾ? ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಿಮಗೆ ನಮ್ಮ ವಿಡಿಯೋ ಇಷ್ಟವಾಯಿತೆಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ Family Fun ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಜೈ ಜಗನ್ನಾಥ್!